ಕೋಟ್ಯಾಂತರ ಭಾರತೀಯರ ವ್ಯಕ್ತಿತ್ವ ನಿರ್ಮಾಣಕ್ಕೆ ಕಳೆದ ಒಂದು ಶತಮಾನದಿಂದ ಶ್ರಮಿಸುತ್ತಿರುವ ಮಾತೃ ಸ್ವರೂಪಿಯಾದ ಶ್ರೇಷ್ಠ ಸಂಘಟನೆ ಮಾಲೂರು ತಾಲೂಕಿನ ಹೋಂಡಾ ಸ್ಟೇಡಿಯಂ ಬಳಿ ರಾಷ್ಟ್ರೀಯ ಸ್ವಯಂ ಸೇವಕ ಪಥಸಂಚಲನ ವಿಜಯೋತ್ಸವವನ್ನು ಗಣವೇಶಧಾರಿ ಸ್ವಯಂ ಸೇವಕ ಎಂಪಿ ಮುನಿಸ್ವಾಮಿ, ಮಾಜಿ ಶಾಸಕ ಮಂಜುನಾಥ್ ಗೌಡ ಭಾಗಿಯಾಗಿದ್ದರು. ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಮುಖ್ಯಸ್ಥರು ಪಾಲ್ಗೊಂಡು ಮಾರ್ಗದರ್ಶನವನ್ನು ನೀಡಿದರು. ಸಂಘ ಪರಿವಾರದ ಮುಖಂಡರು, ಸಹಸ್ರಾರು ಹಿತೈಷಿಗಳು ಭಾಗಿಯಾಗಿದ್ದರು. Yashoda T, mtvnewskannada, Malur.
जय बोलो भारत माता की जय, बोलो भारत माता की। ಸ್ವಯಂ ಸ್ವೀಕೃತನ್ನ ಸುಗಂ ಕಾರಯೇ. ಸ್ವಯಂ ಸ್ವೀಕೃತನ್ನ ಸುಗಂ ಕಾರಯೇ. ಸಮುತ್ಕರ್ಷನಿಶ್ರೇಯಸಸ್ಯೈಕಮುಗ್ರಂ. ಸಮುತ್ಕರ್ಷನಿಶ್ರೇಯಸಸ್ಯೈಕಮುಗ್ರಂ. ಪರಂ ಸಾಧನಂ ನಾಮ ವೀರವ್ರತಂ. ಪರಂ ಸಾಧನಂ ನಾಮ ವೀರವ್ರತಂ. ತದಂತಃಸ್ಫುರತ್ಪಕ್ಷಯಾ ಧ್ಯೇಯನಿಷ್ಠಾ. ತದಂತಃ ಪ್ರಜಾಗರ್ತುತೀವಾನಿಶಂ. ವಿಜೇತ್ರೀ ಚ ಸಂಹತಾ ಕಾರ್ಯಶಕ್ತೇ. ವಿಧಾಯಾಸ್ಯ ಧರ್ಮಸ್ಯ ಸಂರಕ್ಷಣಂ. ಪರಂ ವೈ ಭವನ್ನೇತು ಮೇ ತತ್ಸ್ವರಾಷ್ಟ್ರಂ. ಸಮರ್ಥಾ ಭವತ್ವಾಶಿಷಾ ತೇ ಭೃತಂ. ಭಾರತ್ ಮಾತಾ ಕಿ ಜೈ.
ಘೋಷ ಪಥಕ ಒಂದು, ವಾಹಿನಿ ಒಂದು ಆದ ತಕ್ಷಣನೇ ಒಂದು ಪಥಕ ನಿಲ್ಲುತ್ತೆ. ಶುರು ಶುರು ಪಥಕ ಕೇಳಿಸ್ತಲ್ವಾ? ವಾಹಿನಿ ಒಂದು ಆದ ತಕ್ಷಣನೇ ಘೋಷ ಪಥಕ ನಿಲ್ಲಿಸ್ಬೇಕು. ಎರಡು ವಾಹಿನಿ ಆದ್ಮೇಲೆ ಮತ್ತೊಂದು ಘೋಷ ಪಥಕ, ಮೂರು ವಾಹಿನಿ ಆದ್ಮೇಲೆ ಮತ್ತೊಂದು ಘೋಷ ಪಥಕ.
ಬರ್ಬೇಕು, ಇರೋರು ಮಾತ್ರ ಸೇರ್ಕೊಳ್ಳಿ.
ಪಥಸಂಚಲನ ಆಯಿತು ಮತ್ತು ಈ ಕಾರ್ಯಕ್ರಮದ ಮೂಲಕ ನೀವು ಸರ್ಕಾರಕ್ಕೆ ಏನ್ ಮೆಸೇಜ್ ಕೊಟ್ಟಂಗೆ ಸ್ಪಷ್ಟಪಡಿಸ್ತೀರಾ ಸರ್?
ಕರ್ನಾಟಕದಲ್ಲಿರೋ ಸರ್ಕಾರ, ಅದ್ರ ಬಗ್ಗೆ ನಾವು ಮಾತಾಡೋದಕ್ಕೆ ಹೋಗಲ್ಲ. ಯಾಕಂದ್ರೆ ಅದು ನಾಲಾಯಕ್ ಸರ್ಕಾರ ಅಂತ ಹೇಳಿ ಇಡೀ ಕರ್ನಾಟಕ ಜನಕ್ಕೆ ಗೊತ್ತು. ಇವತ್ತೇನು ಮಾಲೂರು ತಾಲೂಕಿನಲ್ಲಿ ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಶತಾಬ್ದಿಯ ಪ್ರಯುಕ್ತವಾಗಿ ಇವತ್ತು ಪಥಸಂಚಲನ ಇತ್ತು. ಸಂಚಲನದಲ್ಲಿ ಇವತ್ತು ಇಡೀ ಕರ್ನಾಟಕದಲ್ಲಿ ಏನು 224 ಕ್ಷೇತ್ರಗಳಲ್ಲಿ ಏನು ಪಥಸಂಚಲನ ನಡೀತು, ಎಲ್ಲದಕ್ಕೂ ಹೆಚ್ಚಿನ ರೀತಿಯಲ್ಲಿ ಸುಮಾರು 4000ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಗಣವೇಶಧಾರಿಗಳು, ಎಲ್ಲ ಸ್ವಯಂ ಸೇವಕರು ಇದರಲ್ಲಿ ಭಾಗವಹಿಸಿ ಇದನ್ನ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ಮೊದಲನೇದಾಗಿ ಮಾಲೂರು ತಾಲೂಕಿನ ಎಲ್ಲ ದೇಶ ಪ್ರೇಮಿಗಳಿಗೂ, ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತಹ ಪ್ರತಿಯೊಬ್ಬ ದೇಶ ಪ್ರೇಮಿಗಳಿಗೂ ಮತ್ತೆ ನಮ್ಮ ಎಲ್ಲ ಪಕ್ಷಾತೀತವಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದಿಯಾಗಿ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಷ್ಟೇ ಇದಕ್ಕೆ ವಿರುದ್ಧ ವ್ಯಕ್ತಪಡಿಸಿದ್ರೇನು, ಏನೇನು ಮಾತಾಡಿದ್ರೇನು, ಯಾರೇ ಬಂದ್ರೂ ಇದನ್ನ ತಡೆಯೋಕ್ಕಾಗಲ್ಲ ಅಂತ ಹೇಳಿ ಇವತ್ತು ಸಾಬೀತಾಗಿದೆ. ಅದಕ್ಕೋಸ್ಕರ ಇವತ್ತೇನು ಮಾಲೂರು ತಾಲೂಕಿನಲ್ಲಿ ಏನು ಈ ಕ್ರೀಡಾಂಗಣದಿಂದ ಹೊರಟಂತ ಪಥಸಂಚಲನ ನಮ್ಮ ಮಾಲೂರು ನಗರದಾದ್ಯಂತ ಸುಮಾರು 7 ಕಿಲೋಮೀಟರ್ಗಳು, ಸುಮಾರು 1.75 ಅವರು, 4000ಕ್ಕೂ ಹೆಚ್ಚು ಗಣವೇಶಧಾರಿಗಳು, ಸಂಘದ ಪ್ರಮುಖರು, ಎಲ್ಲ ದೇಶ ಪ್ರೇಮಿಗಳು ಭಾಗವಹಿಸಿ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಈ ದೇಶಕ್ಕೋಸ್ಕರ, ಧರ್ಮಕ್ಕೋಸ್ಕರ ನಾವು ಸಾಯೋದಕ್ಕೂ ರೆಡಿ ಅಂತೇಳಿ ಇರ್ತಕ್ಕಂಥ ಸಂಘದವ್ರು ಏನು 100 ವರ್ಷ ಪೂರೈಸಿದ್ದಾರೆ, ಅದಕ್ಕೆ ಬೆಂಬಲ ವ್ಯಕ್ತಪಡಿಸ್ತಾ, ಏನೇ ವಿರೋಧ ವ್ಯಕ್ತಪಡಿಸಿದ್ರೆ ಅದು ಡಬಲ್ ಡಬಲ್ ಸಂಖ್ಯೆ ಆಗ್ತಾ ಇದೆ ಹೊರತು ಕಡಿಮೆ ಅಂತ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಇದು ನಿರಂತರವಾಗಿ ನಡೀತಾನೆ ಇದೆ. 100ರ ಸಂಭ್ರಮ ನಮ್ಮ ಶತಾಬ್ದಿ ವರ್ಷದಲ್ಲಿ ಮಾಲೂರಿನಲ್ಲಿ ಇತಿಹಾಸದ ಪುಟಗಳಲ್ಲಿ ಸೇರ್ಕೊಳ್ಳೋಂಥ ರೀತಿಯಲ್ಲಿ ಕರ್ನಾಟಕಕ್ಕೆ ಹೈಯೆಸ್ಟ್ ಗಣವೇಶಧಾರಿಗಳು ಭಾಗವಹಿಸಿ ಇದನ್ನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಮಾಲೂರು ತಾಲೂಕಿನಲ್ಲಿ ಸುಮಾರು 50-60 ವರ್ಷಗಳಿಂದನೂ ಹಿರಿಯರೆಲ್ಲ ಇದನ್ನ ನಡ್ಸ್ಕೊಂಡು ಹೋಗ್ತಾ ಇದ್ರು. ಅವ್ರ ಜೊತೆಲಿ ಇವತ್ತು ನಾವು ಕೈ ಜೋಡಿಸಿದ್ದೀರಿ. ಸುಮಾರು 40-50 ವರ್ಷದಿಂದನೂ ಗಣವೇಶ ತೊಟ್ಕೊಂಡು ದೇಶಕ್ಕೋಸ್ಕರ ಹೋರಾಡಿರ್ತಕ್ಕಂಥವ್ರು, ಕೆಲಸ ಮಾಡಿರ್ತಕ್ಕಂಥವ್ರು ಇವತ್ತು ನಮ್ಮ ಜೊತೆಲಿ ಅವ್ರಿಗೆ ವಯಸ್ಸಾಗಿದ್ರು, 75-80 ವರ್ಷ ವಯಸ್ಸಾಗಿದ್ರು ಅವ್ರು ನಮ್ಮ ಜೊತೆಲಿ ಬಂದರು, ನಾವಿದ್ದೀರಿ ಅಂತೇಳಿ.
100 ವರ್ಷ ಆಗಿದೆ RSS ಸ್ಥಾಪನೆ ಆಗಿ. ನಮಗೂ ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ರು, ನಾವು ಇದರಲ್ಲಿ ಪಾಲ್ಗೊಂಡಿದ್ವಿ. ತುಂಬ ಚೆನ್ನಾಗಿದೆ. ದೇಶಭಕ್ತಿ, ದೇಶಕ್ಕೋಸ್ಕರ ನಾವೆಲ್ಲ ಬದುಕಬೇಕು, ದೇಶ ಮೊದಲು ಆಮೇಲೆ ನಾವೆಲ್ಲ ಅನ್ನೋದನ್ನ RSS ತಿಳಿಸ್ತಾ ಬಂದಿದೆ. ಅದರ ಒಂದು ಸಣ್ಣ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿದ್ದೀವಿ.
ಸಾಕಷ್ಟು ಅಡೆತಡೆಗಳು ಉಂಟಾಗಿತ್ತು. ಅಂದ್ರೆ ಈಗ ಅಲ್ಲ ಸರ್, ಇಲ್ಲ ಸರ್, ಚಿತ್ತಾಪುರದಲ್ಲಿ ಆಗ್ಬೋದು, ಬೇರೆ ಬೇರೆ ಕಡೆ ಎಲ್ಲ ಒಂದಷ್ಟು ಅಡೆತಡೆಗಳು ಮಾಡಕ್ಕೂ ಇದಾಗಿ ರೆಡಿ ಆಗಿದೆ.
ಹಾಗೆ ಆಗ್ತದೆ ಅವೆಲ್ಲ. ಅದನ್ನೆಲ್ಲ ಮೀರಿ ನಾವೆಲ್ಲ ನೋಡಿ ಎಷ್ಟು ಸೌಹಾರ್ದಯುತವಾಗಿ ಇಲ್ಲಿ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಮುಸ್ಲಿಮ್ಸ್ ಸಹ ಸೇರ್ಕೊಂಡು RSS ಹೇಳ್ತಾ ಇರೋದು ಇಷ್ಟೇ, ದೇಶಕ್ಕೋಸ್ಕರ ಬದುಕಬೇಕು, ದೇಶ ಮೊದಲು ಅನ್ನೋದು ತಿಳಿಸ್ತಾರೆ. ಅದನ್ನು ನಮ್ಮ ಬರೋ ಪೀಳಿಗೆ ಕೂಡ ತಿಳಿಸ್ಬೇಕು. ಅದರ ಒಂದು ಭಾಗ ಇದೆ ಅಷ್ಟೇ. ನಾವೆಲ್ಲ ಇದು ಒಟ್ಟಿಗೆ ಸೇರಿ ಮಾತಾಡೋದು ದೇಶಕ್ಕೋಸ್ಕರ. ಕರಪ್ಷನ್ ಅನ್ನೋದು ಎಲ್ಲ ಕಡೆ ತುಳುಕಾಡ್ತಾ ಇದೆ.
ಸಾವಿರ ಸಂಖ್ಯೆ
ಸಾವಿರಾರು.
ಸಾಮಾನ್ಯವಾಗಿ 700 1000 ಜನ ಅಷ್ಟೇ. ಇವತ್ತಿಲ್ಲಿ ಮಾಲೂರಲ್ಲಿ ಸಾವಿರಾರು ಸಂಖ್ಯೆ ಜನ ಸೇರಿದೆ. ಏನ್ ಸರ್ ವಿಶೇಷ?
ಏನು ವಿಶೇಷ? ನಾವೆಲ್ಲ ಸೇರಿದ್ದೀವಿ ಅಷ್ಟೇ. ಏನು ವಿಶೇಷ ಏನಿಲ್ಲ.
ಅಲ್ಲ ಸರ್, ಕೆಲವರು
ಸರ್ಕಾರಕ್ಕೆ ಸೆಟ್ ನೋಡ್ತಿದ್ದ ಏನ್ ಕತೆ ಸರ್? ಕೆಲವೊಂದು ಕಡೆ ಅನುಮತಿ ಕೊಟ್ಟಿಲ್ಲ.
ಸರ್ಕಾರಕ್ಕೆ RSS ಮಾಡಿದ್ದಕ್ಕೆ ಸಂಬಂಧ ಇಲ್ಲ. RSS ಮೊದಲಿಂದ ಹೇಳ್ತಾ ಇದ್ದೀವಿ, ದೇಶಕ್ಕೋಸ್ಕರ, ಸರ್ಕಾರಕ್ಕೋಸ್ಕರ. ಸರ್ಕಾರಗಳಿಲ್ದಾಗ, ಏನು ಇಲ್ದಾಗೂ RSS 10 ಜನ, 20 ಜನದಿಂದ ಶುರುವಾಗಿತ್ತು. ಇವತ್ತು ಸಾವಿರ ಸಾವಿರ ಸಂಖ್ಯೆಗಳಲ್ಲಿ ಏನಕ್ಕೆ ಬರ್ತಾ ಇದ್ದಾರೆ ಅಂದ್ರೆ ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಹೌದು, ಬೇಕು, ನಮ್ಮ ದೇಶಕ್ಕೆ ಇಂಥ ಒಂದು ಸಂಘದ ಅವಶ್ಯಕತೆ ಇದೆ, ನಾವು ಅದ್ರಲ್ಲಿ ಸೇರ್ಕೋಬೇಕು ಅನ್ನೋದು ಎಲ್ಲರ ಇಚ್ಛೆ ಅಷ್ಟೇ.
ಅಲ್ಲ ಸರ್, ಕೆಲವರು RSS ಹುಟ್ಟಿನ ಬಗ್ಗೆನೇ ಅನುಮಾನ ವ್ಯಕ್ತಪಡಿಸ್ತಿದ್ದಾರೆ ಸರ್.
ಅವ್ರವ್ರ ಅಭಿಪ್ರಾಯ ಅದು. ಅನುಮಾನ ಎಲ್ಲ ಕಡೆ ಇರ್ತದೆ. ಸಮಯ ಕಳೀತಾ ಹೋಗ್ತಾ ಹೋಗ್ತಾ ಇದೆಲ್ಲ ನಿವಾರಣೆ ಆಗ್ಬಿಡ್ತದೆ. ಅದನ್ನ ಟೀಕಿಸೋದು ಬೇಡ. ಯಾರ್ಯಾರಿಗೆ ಅನುಮಾನಗಳಿರ್ತದೋ ಕೂಲಂಕಷವಾಗಿ ಮಾತಾಡ್ಬೋದು, ಡಿಬೇಟ್ಸ್ ಇರ್ತದೆ. RSS ಅಲ್ಲಿ ಚೆನ್ನಾಗಿ ಡಿಬೇಟ್ಸ್ ಬರುತ್ತವರು ಸಾವಿರಾರು ಜನ ಸಂಖ್ಯೆಯಲ್ಲಿದ್ದಾರೆ, ತಿಳಿಸ್ತಾರೆ. ಕೆಲವರಿಗೆ ತಿಳುವಳಿಕೆ ಇರಲ್ಲ, ಅವ್ರಿಗೆ ಸ್ಲೋ ಆಗಿ ತಿಳಿಯಂಗೆ ಮಾಡ್ತಾರೆ.
ಸರ್, 100 ವರ್ಷ ಇತಿಹಾಸ ಇದು ಇರುವಂಥದ್ದು ಸರ್. ಈಗ RSS ಅಂತ ಹೇಳಿದ್ರೆ 100 ವರ್ಷ ಇತಿಹಾಸ ಇರುವಂಥದ್ದು. ಇವಾಗ ಅದ್ರ ಬಗ್ಗೆನೇ ಅನುಮಾನ ಕೆಲವರು ಹುಟ್ಟಾಕ್ತಾರೆ ಸರ್ ಈಗ.
ನಾನು ಹೇಳಿಲ್ವಾ, 100 ಜನರ ಅಭಿಪ್ರಾಯ ಒಂದೇ ಇರಬೇಕು ಅಂತೇನಿಲ್ಲ. ಕೆಲವ್ರಿಗೆ ಅನುಮಾನ ಇರ್ತದೆ. ಎಷ್ಟೋ ಜನರ ಬಗ್ಗೆ ವಿನಾಕಾರಣ ಮಾತಾಡ್ತಾರೆ, ಸಂಘಗಳ ಬಗ್ಗೆನೂ ಮಾತಾಡ್ತಾರೆ. ಅದನ್ನ ಜಾಸ್ತಿ ಕಿವಿಗೆ ಹೊಡೆದ್ರೆ ಮುನ್ನುಗ್ಬೇಕಷ್ಟೇ. ಹೇಳಿಲ್ವಾ, RSS ಏನು ಅನ್ನೋದು ವೈಟ್ ಪೇಪರ್, ಸಾಕಷ್ಟು ಬುಕ್ಗಳಿದೆ, ಡಾಕ್ಯುಮೆಂಟ್ರೀಸ್ ಇದೆ, ಆಮೇಲೆ ಎಲ್ಲ ಪ್ರೂವ್ಡ್. ಇದು ಬರೀ ದೇಶಕ್ಕೋಸ್ಕರ, ಯಾವ್ದು ಸ್ವಾರ್ಥ ಏನಿಲ್ಲ, ಅಧಿಕಾರ ಬೇಕು ಅನ್ನೋದಿಲ್ಲ ಇದರಲ್ಲಿ.
ಲೋಗೋ ಡೌನ್.
ಎಲ್ಲೂ ರಿಜಿಸ್ಟ್ರೇಷನ್ ಕೂಡ ಇಲ್ಲ RSS ಅಲ್ಲಿ. ತಿಳ್ಕೊಳ್ರಿ, ಎಷ್ಟು ಸಂಖ್ಯೆ ಇದ್ದಾರೆ ಅನ್ನೋದು ಗೊತ್ತಿಲ್ಲ. ಕೋಟಿನೋ, 2 ಕೋಟಿನೋ, 3 ಕೋಟಿನೋ, ಇದು 30-40 ಕೋಟಿ ಆಗ್ಬೇಕು. ದೇಶಕ್ಕೋಸ್ಕರ ಬರೋ ದಿನಗಳಲ್ಲಿ ನಾವೆಲ್ಲ ಒಗ್ಗೂಡ್ಬೇಕು.
ಈಗ ಪ್ರಿಯಾಂಕ್ ಖರ್ಗೆ ಅವರು ನವೆಂಬರ್ 2ಕ್ಕೆ ಖಾನಾಪುರದಲ್ಲಿ, ಚಿತ್ತಾಪುರದಲ್ಲಿ ಮೆರವಣಿಗೆ ಕೊಡ್ಲಿಕ್ಕೆ ಅವಕಾಶ ಕೊಡಬಾರ್ದು ಅಂತೇಳಿ ಪ್ರಭಾವ ಬೀರಿ, DC ಮೇಲೆ ಅದು ಪ್ರಭಾವ ಬೀರಿ ಎಲ್ಲ ಮಾಡಿ ಮಾಡ್ತಾ ಇದ್ದಾರೆ. ನೀವೇನಾದ್ರೂ ಕರೆ ಬಂದ್ರೆ ಹೋಗ್ತೀರಾ ಸರ್?
ಎಲ್ಲರೂ ಹೋಗ್ಬೇಕಲ್ವಾ? ಎಲ್ಲರೂ ಹೋಗ್ಬೇಕು. ಅವ್ರ ಅಭಿಪ್ರಾಯ ಅಷ್ಟು ಆಗ್ಬಾರ್ದು. ಅವ್ರವ್ರ ಅಭಿಪ್ರಾಯ ವ್ಯಕ್ತಪಡಿಸ್ಲಿಕ್ಕೆ ಇದು ಡೆಮೋಕ್ರಸಿ ಇದ್ದೇ ಇದೆ. ನಾವು ಕೇಳಿರೋದೇನಂದ್ರೆ ಅವತ್ತು ಇದೇ ತರ ಒಂದು ಪಥಸಂಚಲನ ಮಾಡ್ತೀವಿ, ಕೊಟ್ಟೆ ಕೊಡ್ತಾರೆ, ಶಾಂತಿಯುತವಾಗಿ ನಡೆದೇ ನಡೆಯುತ್ತೆ.
ಸಕ್ಸಸ್ ಸರ್ ಇಲ್ಲಿ?
ನೀವ್ ಹೇಳ್ಬೇಕು ಸಕ್ಸಸ್ ಏನು. ನಾನು ಮೊದಲನೇ ಸಲ ಬರ್ತಾ ಇರೋದು.
ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಅಡೆತಡೆಗಳು ಉಂಟಾಗಿದೆ.
ಇಲ್ಲ, ಅದೇ ಹೇಳಿದ್ದು, ಮಾಲೂರು ಇಲ್ಲಿ ಪಕ್ಷ ಜಾತಿ ಎಲ್ಲ ಬಿಟ್ಟು ಒಟ್ಟಿಗೆ ಸೇರ್ ಮಾಡ್ತಾ ಇದ್ವಿ. ಮುಸ್ಲಿಮ್ಸ್ ಕೂಡ ಇದಕ್ಕೆ ನೀವು ಬನ್ನಿ ಸ್ವಾಗತ ಮಾಡ್ತೀವಿ ಅಂತ ಕೆಲವು ಮುಖಂಡರುಗಳೆಲ್ಲ ಹೇಳಿದ್ದಾರೆ. ದೇಶಕ್ಕೋಸ್ಕರ ಒತ್ತಿ ಒತ್ತಿ ಹೇಳ್ತಾ ಇದ್ದೀವಿ, ನಾವೆಲ್ಲ ಒಗ್ಗೂಡ್ಬೇಕು, ನಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ಬೇಕು. ನಾವೆಲ್ಲ ಒಗ್ಗಟ್ಟಾಗಿದ್ರೇನೆ ದೇಶ ಉಳಿಯೋದು ಅಲ್ವಾ?
ಸರ್, ರೀಕೌಂಟಿಂಗ್ ಎಲ್ಲೆಲ್ಲಿಗೂ ಬಂದಿದೆ?
ರೀಕೌಂಟಿಂಗ್ ನಿಮಗೆ ಗೊತ್ತಿರ್ಬೇಕು, 7-8ನೇ ತಾರೀಕು ಆಗುತ್ತೆ. ಟೆಂಟೇಟಿವ್ ಆಗಿ ಹೇಳಿದ್ದಾರೆ ಅನ್ಸುತ್ತೆ, ನೋಡೋಣ. ನಾನು ಹೇಳಿದ್ದೀನಿ, ಆಶಾವಾದಿಯಾಗಿದ್ದೀನಿ. ಸಾಕಷ್ಟು ಲೋಪದೋಷಗಳು ಕಂಡು ಬಂದಿದೆ. ಇನ್ನೂ ಮೊದಲು ಎಲೆಕ್ಷನ್ ಕೌಂಟಿಂಗ್ ನಡೋ ಥರ ಮಾಡೋಕ್ಕಾಗಲ್ಲ, ತೀರಾ ಮೈನ್ಯೂಟಾಗಿ ಹೋಗ್ಬೇಕಾಗ್ತದೆ ಕೌಂಟಿಂಗು. VPAT machines ಕೂಡ ಎಣಿಸ್ಬೇಕಾಗ್ತದೆ, 16A form ಇದೆಲ್ಲ ಒಂದಕ್ಕೊಂದು ಟ್ಯಾಲಿ ಆಗ್ಬೇಕಾಗ್ತದೆ. ಯಾಕಂದ್ರೆ 2.5 ವರ್ಷ ಯಾರ ಹಿಡಿತದಲ್ಲಿ ಮಿಷಿನ್ಗಳಿತ್ತ ಯಾರಿಗೂ ಗೊತ್ತಿಲ್ಲ. ಎಲ್ಲ DC ಅವರು ಸರ್ಕಾರ ಹಿಡಿತದಲ್ಲೇ ಇದ್ದಿದ್ದು. ಹಾಗಾಗಿ ಸಾಕಷ್ಟು ಅನುಮಾನಗಳಿದೆ. ಇದನ್ನ ನಾನು ತೀರಾ ಸೂಕ್ಷ್ಮವಾಗಿ, ಸಮಯ ಜಾಸ್ತಿ ಆದ್ರೂ ಪರವಾಗಿಲ್ಲ, ಒಂದೊಂದೇ ಮಿಷಿನು ಎಲ್ಲ ಫಾರಮ್ಸು ಎಲ್ಲ ಲೆಕ್ಕಗಳು ಸರಿ ಬರಬೇಕು. ಆವಾಗಲೇ ನಮಗೆ ನಾವು ಹೋಗಿದ್ದಕ್ಕೆ ನ್ಯಾಯಾಲಯ ಮುಟ್ಟಿದ್ದಕ್ಕೂ ಒಂದು ಸಾರ್ಥಕ ಆಗ್ತದೆ.
ಇಂಟಿಮೇಷನ್ ಏನೋ ಬಂದಿದೆ ಸರ್? ಇಂಟಿಮೇಷನ್ ಏನಾದ್ರು ನಿಮ್ಗೆ?
ನಿಮಗೆ ಗೊತ್ತಾಗುತ್ತೆ ಪ್ರೆಸ್ ಮುಖಾಂತರ. ನಾಳೆ ನಾಳಿದ್ದು DC ಅವ್ರು ಮಾಡ್ತಾರೆ.
ಅಲ್ಲ ಸರ್, ನಿಮಗೂ ಒಂದು ಬರ್ಬೇಕಲ್ಲ ಚುನಾವಣಾಧಿಕಾರಿಗಳು.
ನನಗೆ ನಿಮಗೆ ಹೇಳದ ಮೇಲೆ ನಮಗೆ ನೋಟಿಸ್ ಕಳ್ಸೋದು, ಸುಮ್ಮನೆ ನಾನು ಹೇಳಕ್ಕಾಗಲ್ಲ.
ಅವ್ರಿಗಿನ್ನೂ ಡೈರೆಕ್ಷನ್,
ಅನ್ಅಫಿಷಿಯಲ್ ಆಗಿ ಮೆಸೇಜಸ್ ಸಿಗ್ತಾ ಇರ್ತದೆ, ಅದನ್ನ ನಾನು ನಿಮ್ಮ ಮುಂದೆ ಹೇಳಕ್ ಹೋಗಲ್ಲ.
ಅವ್ರಿಗೆ ಡೈರೆಕ್ಷನ್,
ನಿಮ್ ಪ್ರೆಸ್ ಮೀಟ್ ಮಾಡ್ತಾರೆ, ನಿಮ್ಮ ಪ್ರೆಸ್ ಮೀಟ್ ಮಾಡ್ತಾರೆ, DC ಅವ್ರು ಮಾಡ್ತಾರೆ.
ಅವ್ರಿಗೆ ಅವ್ರು ರೆಡಿ ಇದ್ದಾರೆ ಸರ್.
ಬನ್ನಿ.